ಇದು ಮಕ್ಕಳಿಗೆ ಜೀರ್ಣಕ್ರಿಯೆಗೆ ಆಗಿನ ಕಾಲದ ಅಜ್ಜಿಗಳು ತುಂಬ ಬಳಸ್ತಾ ಇದ್ರು. ನಮ್ಮ ಪ್ರಾಡಕ್ಟ್ನ ಇಷ್ಟಪಡೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಇದನ್ನು ಫ್ರೇಗ್ರೆನ್ಸ್ ನೋಡಿದ ತಕ್ಷಣವೇ ಅವರು ಇಷ್ಟಪಡ್ತಾರೆ.
ಹೌದು ಸರ್, ನಿಜ.
ಯಾಕೆಂತ ಹೇಳಿದ್ರೆ ಆಗಿನ ಕಾಲದವ್ರು ಬಳಸಿದಂಥ ಪದಾರ್ಥಗಳನ್ನು ಹಾಕಿ ಬಳಸಿರೋದ್ರಿಂದ.
ಹೌದು.
ಮತ್ತು ಫ್ಲಾಕ್ಸ್ ಸೀಡ್ಸ್ ಇದೆ, ಒಮೆಗಾ 3 ಫ್ಯಾಟಿ ಆಸಿಡ್ಸು ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಸಹಾಯ ಮಾಡುತ್ತೆ ಇದು.
ಹಾಂ, ಸನ್ಫ್ಲವರ್.
ಮತ್ತು ಸನ್ಫ್ಲವರ್ ಸೀಡ್ಸು ಇದೆಲ್ಲ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ.
ಹಾಂ,
ಚಿಕ್ಕ ಮಕ್ಕಳಿಂದ ನಾನು ಒಳ್ಳೆ ಫೌಂಡೇಶನ್ ಕೊಟ್ಟರೆ ಸೊ ಅವರಿಗೆ ನೆಕ್ಸ್ಟು ಚೆನ್ನಾಗಿ ಹೆಲ್ತ್ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟಿಂದ ನಾವು ತುಂಬ ಜನ ಪೇರೆಂಟ್ಸ್ಗಳ ಪ್ರಾಬ್ಲಮ್ಗಳನ್ನು ಅರ್ಥ ಮಾಡಿಕೊಂಡು ನಾವು ಈ ಪ್ರಾಡಕ್ಟ್ಗಳನ್ನ ನಾನು ರಿಲೀಸ್ ಮಾಡಿದ್ದೀನಿ.
ನೀವು ಇಷ್ಟೊಂದು ವೆರೈಟಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀರಲ್ಲ, ಸೊ ಅದ್ರ ಪ್ರೋಸೆಸ್ ಯಾವ ಥರ ಇರುತ್ತೆ ಸರ್?
ಸರ್, ನಾವು ಒನ್ಸ್ ಆರ್ಗ್ಯಾನಿಕ್ ರಾಗಿ ಅಥವಾ ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ಬಂದಾದಮೇಲೆ ನಾವು ಅದನ್ನು ರಾಗಿ ಅಂತೂ ಸ್ವಲ್ಪ ಈ ಡಸ್ಟೆಲ್ಲ ಇರುತ್ತೆ, ಅದನ್ನೆಲ್ಲ ರಿಮೂವ್ ಮಾಡಿ ಒಂದು 4 to 5 times ನಾವು ವಾಶ್ ಮಾಡ್ತೀವಿ. ವಾಶ್ ಮಾಡಿದ್ರೆ ಕ್ಲೀನ್ ಆಗೋದು. ವಾಶ್ ಮಾಡಿ ಒಣಗಿ ಹಾಕ್ತೀವಿ. ಒಂದು 3 to 5 days ಅಂತೂ ಮಿನಿಮಮ್ ಒಣಗಿಸ್ಲೇಬೇಕು. ಒಣಗಿಸಿದಾದ್ಮೇಲೆ ಆಮೇಲೆ ನೆಕ್ಸ್ಟ್ ಒನ್ ಡೇ ಸನ್ಲೈಟಲ್ಲಿ ಕೂಡ ಒಣಗಿಸ್ತೀವಿ. ಇಲ್ಲ ಅಂತ ಹೇಳಿದ್ರೆ ಅದು ಚೆನ್ನಾಗಿರೋದಿಲ್ಲ. ಸೊ ಅದಕ್ಕೋಸ್ಕರ ಸನ್ಲೈಟಲ್ಲೂ ಕೂಡ ಹಾಕ್ತೀವಿ. ಅದನ್ನು ಚೆನ್ನಾಗಿ ಒಣಗಿಸಿದಾದಮೇಲೆ ಎಲ್ಲ ಪದಾರ್ಥಗಳನ್ನೂ ಅಷ್ಟೇ ಅದೇ ರೀತಿ ವಾಶ್ ಮಾಡಿ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಒಣಗಿಸ್ಕೋತೀವಿ ಚೆನ್ನಾಗಿ. ಅದನ್ನು ಕೂಡ 3 to 4 days ಆದಮೇಲೆ ಚೆನ್ನಾಗಿ ಒಣಗಿಸಿ ಅದಾದಮೇಲೆ ನಮ್ಗೆ ಫಾರ್ಮುಲಾ ಪ್ರಕಾರ ಎಷ್ಟೆಷ್ಟು ಕ್ವಾಂಟಿಟಿ ಬೇಕಿದೆ ಅದನ್ನು ತೊಗೊಂಡು ಅದನ್ನು ಫ್ರೈ ಮಾಡ್ಕೋತೀವಿ. ಚೆನ್ನಾಗಿ ಹುರಿತೀವಿ. ಚೆನ್ನಾಗಿ ಹುರಿದು ಅದಾದಮೇಲೆ ಗ್ರೈಂಡಿಂಗ್ ಮಾಡಿಕೊಂಡು ಗ್ರೈಂಡಿಂಗ್ ಆಗಿರೋದನ್ನು ಹಸಿ ಹಿಟ್ಟನ್ನು ಅದು ಮತ್ತೆ ತಣ್ಣಗಾಗೋ ತನಕ ಸ್ವಲ್ಪ ಬಿಡಬೇಕು. ತಣ್ಣಗಾದ್ಮೇಲೆ ಮತ್ತೆ ಸೀವ್ ಮಾಡ್ಕೋತೀವಿ. ನೋಡಿ, ರಾಗಿನ ನೋಡ್ಬೋದು ನೀವು, ಎಷ್ಟು ಕ್ವಾಲಿಟಿ ಇರೋಂಥ ರಾಗಿ ಇದೆ ಮತ್ತು ಹೇಗಿದೆ ಅಂತ ನೀವು ನೋಡ್ಬೋದು.
ಹೌದು. ಹೌದು.
ಬಟ್ ಈ ರಾಗಿಲಿ ಕೂಡ ಎಷ್ಟು ಗಲೀಜಿದೆ ಅಂತ ನಾನು ತೋರಿಸ್ತೀನಿ ನಿಮಗೆ.
ಓಕೆ ಸರ್, ಇದು ಯಾವ ರೀತಿ ರೆಡಿ ಮಾಡ್ಕೊತೀರ ಅಂತ.
ಹಾಂ ನೋಡಿ, ಇದರಲ್ಲಿ ಇಷ್ಟು ಗಲೀಜು ಬರುತ್ತೆ.
ಹೌದು.
ಇದನ್ನು ಒಂದು 5 ರಿಂದ 6 ಸತಿ ವಾಶ್ ಮಾಡಿದ್ಮೇಲೆ ಇದರಲ್ಲಿ ಕಂಪ್ಲೀಟಾಗಿ ಹೋಗುತ್ತೆ.
ಹಾಂ
ನೋಡಿ, ಇದರಲ್ಲಿ ಇದೆಲ್ಲ ಗಲೀಜು ಬರುತ್ತೆ.
ಹಾಂ ಹಾಂ. ಎಷ್ಟು ಸಲ? 5 ರಿಂದ 6 ಸಲ ಮಾಡ್ತೀರಾ?
5 ರಿಂದ 6 ಸತಿ ವಾಶ್ ಮಾಡ್ತೀವಿ.
ಹಾಂ
ನೆಕ್ಸ್ಟ್ ಪ್ರೋಸೆಸ್ ಈ ರೀತಿ ಡ್ರೈ ಮಾಡ್ತೀವಿ.
ಹಾಂ.
ಟ್ರೈಗಳಲ್ಲಿ ಹಾಕಿ ಒಣಗೋದಕ್ಕೆ ಹಾಕ್ತೀವಿ.
ಓಕೆ.
ಚೆನ್ನಾಗಿ ಒಣಗಿದ ಮೇಲೆ ನೆಕ್ಸ್ಟು ಫ್ರೈಗೆ ಉರಿಯೋದಕ್ಕೆ ತೊಗೊಂಡೋಗ್ತೀವಿ.
ಹಾಂ ಹಾಂ.
ನೋಡಿ, ಈ ರೀತಿ ವಾಶ್ ಮಾಡಿ ಈ ರೀತಿ ಎಲ್ಲ ಒಣಗೋದಕ್ಕೆ ಹಾಕೋತೀವಿ.
ಓಕೆ. ಸೊ ಏನೇನಿದೆ ಸರ್ ಟೋಟಲ್ ನಿಮ್ದು?
ಒಂದೊಂದು ಇಂಗ್ರೀಡಿಯೆಂಟ್ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಆರ್ಗ್ಯಾನಿಕ್
ಉದ್ದಿನಬೇಳೆ.
ಉದ್ದಿನಬೇಳೆ, ಇದು ಆರ್ಗ್ಯಾನಿಕ್ ಕಡಲೆಬೇಳೆ.
ಓಕೆ.
ನೋಡಿ, ಈ ಕ್ವಾಲಿಟಿನ ನೀವು ಬೇರೆ ಕಡೆಯಲ್ಲೂ ನೋಡೋಕ್ಕೆ ಸಿಗಲ್ಲ, ನಿಮ್ಗೆ ತುಂಬ ಕಡೆ ಸಿಗಲ್ಲ.
ಹೌದು,
ಈ ಕ್ವಾಲಿಟಿ ತುಂಬ ಕಡೆ ಕಡಿಮೆ ಸಿಗುತ್ತೆ ನಿಮ್ಗೆ ನೋಡೋದಕ್ಕೆ.
ಸಖತ್ತಾಗಿದೆ.
ಮತ್ತು ಇದು ತೊಗರಿಬೇಳೆ ಎಷ್ಟು ಚೆನ್ನಾಗಿದೆ ನೋಡಿ.
ಹಾಂ.
ಬೇರೆ ಮನೇಲಿ ಇಷ್ಟೊಂದು ಕ್ವಾಲಿಟಿದು ಯಾರೂ ಯೂಸ್ ಮಾಡಲ್ಲ.
ಹ್ಞೂ.
ಮತ್ತು ಇದು ಹೆಸರುಕಾಳು, ಆರ್ಗ್ಯಾನಿಕ್ ಇದು, ಇದು ಕೂಡ ಆರ್ಗ್ಯಾನಿಕ್ ಇದೆ.
ಓಕೆ.
ಇದು ಆಲ್ಮಂಡ್ ಕೂಡ ಇದು ಆರ್ಗ್ಯಾನಿಕ್ ತೊಗೊಂಡು ಬಂದಿದ್ವಿ. ಇದು ಆಲ್ಮಂಡ್ ಇದು.
ಆಲ್ಮಂಡಲ್ಲಿ ಯಾವ ಥರ ನೀವು?
ಇದು ಆರ್ಗ್ಯಾನಿಕ್ ಎಕ್ಸ್ಟ್ರಾಕ್ಷನ್ಸ್ ಸರ್ಟಿಫೈಡ್ ಇರುವಂಥ ಕಂಪ್ನಿಗಳ ಕಡೆಯಿಂದನೇ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಇದ್ರದ್ದೆಲ್ಲ ನಾನು ಇನ್ವಾಯ್ಸಸ್ ಇದೆ, ನಾನು ನಿಮಗೆ ವೀವರ್ಸ್ಗೆ ಕೂಡ ಕೊಡ್ಬೋದು, ತೋರಿಸ್ತೀನಿ, ವೀವರ್ಸ್ ಕೊಡ್ತೀನಿ.
ಓಕೆ ಓಕೆ ಸರ್, ಆಯಿತು, ಕೊಡಿ. ನಾನು
ಮತ್ತು ಇನ್ನು ಮುಖ್ಯವಾಗಿ ನಾವು ಅಕ್ಕಿನ ಯೂಸ್ ಮಾಡಿದ್ದೀವಿ.
ಹೌದು
ಇದು ರೆಡ್ ರೈಸ್, ನಾರ್ಮಲ್ ರೈಸ್ ಅಲ್ಲ, ಇದು ರೆಡ್ ರೈಸ್ ಇದು.
ಹೌದು. ಹಾಂ, ತುಂಬ ಸಲ ಡಾಕ್ಟ್ರುಗಳು ಸಜೆಸ್ಟ್ ಮಾಡ್ತಿರ್ತಾರೆ ಇದು.
ಹೌದು. ಮತ್ತು ಇನ್ನೊಂದಿದೆ ರಾಜಮುಡಿ ಅಕ್ಕಿ ಅಂತ.
ಹಾಂ
ಇದು ರಾಜಮುಡಿ ಅಕ್ಕಿ.
ಹಾಂ
ಈಗಂತೂ ಎಲ್ಲ ತುಂಬ ಜನ ಇದನ್ನು ಬಳಸ್ತಾ ಇದ್ದಾರೆ.
ಹಾಂ. ಏನು ಸರ್, ಏನು ವಿಶೇಷ ಇದ್ರದ್ದು?
ಇದು ನಮ್ಮ ಗ್ಲೈಸೆಮಿಕ್ ಇಂಡೆಕ್ಸ್ನ ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ. ಅಂದರೆ ಶುಗರ್ ಕಂಟ್ರೋಲ್ ಆಗಿರ್ಬೋದು ಅಥವಾ ತುಂಬ ಹೆಲ್ತಿ ಆಗಿರುತ್ತೆ.
ಹಾಂ,
ರೆಡ್ ರೈಸ್ ಎಲ್ಲ ನಾರ್ಮಲ್ ಅಕ್ಕಿಗಿಂತ ಇದು ಯಾವುದು ಪಾಲಿಶ್ಡ್ ಅಲ್ಲ.
ಓಕೆ,
ಇವಾಗ ನಾವು ಆಲ್ಮೋಸ್ಟ್ ಎಲ್ಲ ಪಾಲಿಶ್ಡ್ ತಿಂತಾ ಇದ್ದೀವಿ, ಎಲ್ಲ ಪಾಲಿಶ್ಡು.
ಕರೆಕ್ಟ್ ಸರ್, ಹೌದು. ಈಗೇನು ಕಣ್ಣಿಗೆ ಚೆನ್ನಾಗಿ ಕಾಣ್ಬೇಕು ಅಷ್ಟೇ ಈಗ.
ಇದೆಲ್ಲ ಅಷ್ಟೇ, ಎಲ್ರಿಗೂ ಅದೇ ಬೇಕಾಗಿರೋದು. ಇದು ಯಾವುದು ಪಾಲಿಶ್ಡ್ ಅಲ್ಲ, ಇದೆಲ್ಲ ಅನ್ಪಾಲಿಶ್ಡು, ಇದೆಲ್ಲ ನ್ಯಾಚುರಲ್ ಆಗಿ ಇರ್ತಕ್ಕಂಥದ್ದು, ವಿತೌಟ್ ಪಾಲಿಶ್ಡ್ ಇದೆಲ್ಲ.
ಹಾಂ ಹಾಂ.
ಇದೆಲ್ಲ ರಾಜ್ಮುಡಿ. ಮತ್ತು ಇದು ಸೋಯಾ.
ಹ್ಞೂ
ಸೊ ಇದು ಸೋಯಾ ನಮಗೆ ಹೆಚ್ಚು ಪ್ರೋಟೀನ್ಸನ್ನು ಸಿಗುತ್ತೆ ಮತ್ತು ಡೈಜೆಷನ್ ಕೂಡ ಚೆನ್ನಾಗಿ ಮಾಡುತ್ತೆ.
ಹ್ಞೂ. Okay okay. ಹ್ಞೂ.
ಮತ್ತು ಇದು ರಾಗಿ ಆಗಲೇ ನೋಡಿದ್ರಿ, ಇದು ಆಲ್ರೆಡಿ ಕ್ಲೀನ್ ಆಗಿರುವಂಥದ್ದು ಇದು.
ಹೌದೌದು. ಓಕೆ.
ಮತ್ತು ಇದು ಜೋಳ. ಇದು ಜೋಳ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ರಿಗೂ ಕೆಲವು ಬೆಂಗಳೂರು ಭಾಗದ ಜಾಗಕ್ಕೆ ಮುಸ್ಕಿನ ಜೋಳ ಒಂದೇ ಗೊತ್ತು.
ಹಾಂ, ಕರೆಕ್ಟ್.
ಇದು ಜೋವಾರ್ ಅಂತ ಕರೀತಾರೆ. ಇದನ್ನು ತುಂಬ ಹಿಂದಿನ ಕಾಲದಲ್ಲಿ ಬಳಸ್ತಿದ್ದಿದ್ದು, ನಮ್ಮ ಕಡೆ ಬಳಸ್ತಾ ಇದ್ದಿದ್ದು.
ಹಾಂ ಹಾಂ
ಈಗ ಅಮೇರಿಕನ್ ಜೋಳ ಬಂದು ಇದೆಲ್ಲ ಕಡಿಮೆ ಆಗಿಬಿಡ್ತಾ ಇದೆ. ಈಗೇನಿದ್ರು ರೊಟ್ಟಿಗೆ ಅಂತ ಹೇಳಿ ಉತ್ತರ ಕನ್ನಡ ಕಡೆಗೆ ಮಾತ್ರ ಬಳಸ್ತಾರೆ ಅದನ್ನು.
ಹಾಂ. ಹೌದೌದು.
ಸೊ ಈಗ ಇದನ್ನು ನಮ್ಮ ದೇಶೀಯ ತಳಿಗಳಾದಂಥ ಮಾತ್ರನೇ ನಾನು ಇವಾಗ ನಮಗೆ ತೋರಿಸ್ತಾ ಇದ್ದೇನೆ. ಇದೆಲ್ಲ ನಮ್ಮ ಸ್ಥಳೀಯವಾದಂಥ ಪದಾರ್ಥಗಳು.
ಓಕೆ.
ಮತ್ತು ಇದು ಕ್ಯಾಶು, ಇದು ಕೂಡ ಕೆಮಿಕಲಿ ಕೆಲವೊಂದು ಪ್ರೊಸೆಸ್ ಆಗುತ್ತೆ. ಇದು ನ್ಯಾಚುರಲಿ ಪ್ರೊಸೆಸ್ ಆಗಿರುವಂಥ ಕ್ಯಾಶು ಇದು.
ಹಾಂ ಹಾಂ. Okay okay.
ಯಾಕೆಂದರೆ ಎರಡು ರೀತಿ ಪ್ರೊಸೆಸ್ ಆಗುತ್ತೆ, ಬಟ್ ಬೆಳೆಯೋದೆಲ್ಲ ಒಂದೇ ಇರುತ್ತೆ, ಪ್ರೊಸೆಸಿಂಗ್ ಮಾತ್ರ ಡಿಫ್ರೆಂಟ್ ಆಗಿರುತ್ತೆ.
ಹಾಂ ಹಾಂ ಹಾಂ.
ಸೊ ಆರ್ಗ್ಯಾನಿಕಲಿ ಪ್ರೊಸೆಸ್ ಆಗಿರುವಂಥದ್ದು ಇದು.
ಓಕೆ ಸರ್, ಆಯಿತು.
ಮತ್ತು ಈ ಗೋಧಿನ ನೀವು ನೋಡಿರ್ಬೋದು.
ಹೌದು
ಈ ಗೋಧಿನ ನೀವು ನೋಡಿರೋಕ್ಕೆ ತುಂಬ ಕಡಿಮೆ ನೀವು.
ಹೌದು ಹೌದು ಹೌದು.
ಇದು ಜವೆ ಗೋಧಿ ಅಂತ ಕರೀತಾರೆ, ವೀಟ್ ಕಪಿಲ್ ಅಂತ ಹೇಳಿ.
ಹಾಂ ಹಾಂ ಹಾಂ
ಇದರಲ್ಲಿ ಗ್ಲೂಟನ್ ಅಂಶ ಕಡಿಮೆ ಇರುತ್ತೆ.
ಹಾಂ.
ಸೊ ಹಾಗಾಗಿ ಮಕ್ಕಳಿಗೆ ತುಂಬ ಹೆಲ್ತಿ ಡೈಜೆಷನ್ ಆಗುತ್ತೆ.
ಓಕೆ.
ಮತ್ತು ಜೀರ್ಣ ಆಗೋದಕ್ಕೆ ಓಂಕಾಳು
ಹ್ಞೂ. ಓಂಕಾಳು. ಓಕೆ.
ಮತ್ತು ಪಿಸ್ತಾ, ಮತ್ತು ಇದು ಜಾಕಾಯಿ ಬಜೆ ಇದೆ.
ಹ್ಞೂ ಹ್ಞೂ.
ಇದನ್ನು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ ಇದನ್ನು.
ಹೌದು
ಇದು ಮಕ್ಕಳಿಗೆ ಜೀರ್ಣಕ್ರಿಯೆಗೆ ಆಗಿನ ಕಾಲದ ಅಜ್ಜಿಗಳು ತುಂಬ ಬಳಸ್ತಾ ಇದ್ರು. ನಮ್ಮ ಪ್ರಾಡಕ್ಟ್ನ ಇಷ್ಟಪಡೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಇದನ್ನು ಫ್ರೇಗ್ರೆನ್ಸ್ ನೋಡಿದ ತಕ್ಷಣವೇ ಅವರು ಇಷ್ಟಪಡ್ತಾರೆ.
ಹೌದು ಸರ್, ನಿಜ.
ಯಾಕೆಂತ ಹೇಳಿದ್ರೆ ಆಗಿನ ಕಾಲದವ್ರು ಬಳಸಿದಂಥ ಪದಾರ್ಥಗಳನ್ನು ಹಾಕಿ ಬಳಸಿರೋದ್ರಿಂದ.
ಹೌದೌದು, ನಿಜ.
ಮತ್ತು ಸ್ಟ್ರೆಂತ್ನಿಗೋಸ್ಕರ ಕುಂಬಳ ಬೀಜ, ಮತ್ತು ಸೂರ್ಯಕಾಂತಿ ಬೀಜ, ಮತ್ತು ಕಲ್ಲಂಗಡಿ ಬೀಜ, ಮತ್ತು ವಾಲ್ನಟ್ಟು, ಮೆಂತ್ಯ, ಮೆಣಸು ಮತ್ತು ಜೀರಿಗೆ, ಇದನ್ನೆಲ್ಲ ಮಿತ ಪದಾರ್ಥಗಳಲ್ಲಿ ಹಾಕಿ ಯೂಸ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ. ಸೊ ಇದಕ್ಕೆ ನೀವು ಒಂದು ಫಾರ್ಮುಲಾ ಮಾಡ್ಕೊಂಡಿದ್ದೀರಾ, ಇಷ್ಟು ಕೆಜಿಗೆ ಇಷ್ಟು ಹಾಕಬೇಕು ಅಂತ.
ಹೌದು ಹೌದು,
ಸೊ ಅದ್ರ ಮೇಲೆ ಯಾವುದು ಜಾಸ್ತಿ ಕೊಡೋದಿಲ್ಲ.
ಜಾಸ್ತಿ ಹಾಕೋಕ್ಕೂ ಆಗಲ್ಲ, ಕಡಿಮೆಯೂ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಮತ್ತು ಫ್ಲಾಕ್ಸ್ ಸೀಡ್ಸ್ ಇದೆ.
ಹ್ಞೂ.
ಇದು ಒಮೆಗಾ 3 rich fatty acids. ಇದು ಒಮೆಗಾ 3 ಫ್ಯಾಟಿ ಆಸಿಡ್ಸು ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಸಹಾಯ ಮಾಡುತ್ತೆ ಇದು.
ಹಾಂ ಹಾಂ.
ಮತ್ತು ಸನ್ಫ್ಲವರ್ ಸೀಡ್ಸು ಇದೆಲ್ಲ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ.
ಸನ್ಫ್ಲವರು. ಹ್ಞೂ ಹ್ಞೂ. ಹಾಂ ಹಾಂ
ಮತ್ತು ಇದು ಕಾನ್ಸ್ಟಿಪೇಷನ್ ಇರೋಂಥ ಮಕ್ಕಳುಗಳಿಗೆ ತುಂಬ ಸಹಕಾರಿಯಾಗುತ್ತೆ.
ಹಾಂ
ಈಗ ಮೋಸ್ಟ್ ಆಫ್ the ಮಕ್ಕಳುಗಳಿಗೆ ಕಾನ್ಸ್ಟಿಪೇಷನ್ಸ್, ಈಗ ಆಲ್ರೆಡಿ ಅವರು ಒಂದು 6-5 ಇಯರ್ಸ್ ಇರ್ತಾರೆ, ಆದರೂ ಅವ್ರಿಗೆ ತುಂಬ ಕಾನ್ಸ್ಟಿಪೇಷನ್ಸ್.
ಹಾಂ ಹಾಂ.
ಸೊ ಅಂಥ ಮಕ್ಕಳುಗಳಿಗೆ ಏನಕ್ಕೆ ಇದನ್ನು ಇವಾಗ ಸಜೆಸ್ಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇವಾಗಲಿಂದನೇ ಕೊಟ್ಟರೆ ಅಂಥ ಪ್ರಾಬ್ಲಮ್ಸ್ ಮುಂದೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇಷ್ಟೊಂದು ಇಂಗ್ರೀಡಿಯೆಂಟ್ಸ್ನ ಸೆಲೆಕ್ಟ್ ಮಾಡಿ ಹಾಕಿದ್ದೀವಿ.
ಓಕೆ ಸರ್, ನಿಮ್ಮ ಪ್ರಾಡಕ್ಟು ಏನು ಆರ್ಗ್ಯಾನಿಕ್ ಅಂತ ಯಾವ ರೀತಿ ನಮಗೆ ಜನಗಳಿಗೆ ಗೊತ್ತಾಗುತ್ತೆ ಸರ್?
ಇದು ಗುಡ್ ಕ್ವಶನ್ ಆ್ಯಕ್ಚುಲಿ. ಅದಕ್ಕೆ ಅಂತಲೇ ನಾವು ಇನ್ವಾಯ್ಸಸ್ ಇದೆ, ನಾವು ಅಲ್ಲಿ ಅವ್ರ ಹತ್ರ ಪರ್ಚೇಸ್ ಮಾಡಿರ್ತಕ್ಕಂಥ ಇನ್ವಾಯ್ಸಸ್ ಇದು.
ಓಕೆ ಓಕೆ.
ಸೊ ಈ ಇನ್ವಾಯ್ಸ್ಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾವು ಎಲ್ಲಿಂದ ತೊಗೊಂಡಿದ್ದೀವಿ ಅಂತಕ್ಕಂಥದ್ದು.
ಹ್ಞೂ.
ಇನ್ವಾಯ್ಸಸ್ಸು ನಾವು ಆರ್ಗ್ಯಾನಿಕ್ ಫೆಡರೇಷನ್ದ ಮಾತ್ರನೇ ನಾವು ಪರ್ಚೇಸ್ ಮಾಡಿರೋಂಥದ್ದು.
Okay sir, okay. ಹಾಂ
ಮತ್ತು ನಾವಿಲ್ಲಿ ಲೇಬಲಿಂಗ್ ಏನು ಮಾಡಿದ್ದೀವಿ, ಸೊ ಅದು ಕೂಡ ನಾವು ಸುಮ್ಮನೆ ಬಾಯಿಗೆ ಬಂದಿದ್ದು ಹಾಕೋಕ್ಕಾಗಲ್ಲ, ಅದನ್ನೆಲ್ಲ ಟೆಸ್ಟೆಡ್ ಮಾಡಿಸಿ ಲ್ಯಾಬ್ಗಳಲ್ಲಿ.
ಹಾಂ ಹಾಂ ಹಾಂ
ಸೊ ಅದನ್ನು ಮಾತ್ರನೇ ನಾವು ರಿಪೋರ್ಟ್ ಮಾಡಬೇಕಾಗತ್ತೆ. ಕೆಲವೊಂದು ಇದೆಲ್ಲ ಟೆಸ್ಟೆಡ್ ಏನಾಗಿರತ್ತೆ, ಸೊ ಅದನ್ನು ಮಾತ್ರನೇ ನಾವು ಯೂಸ್ ಮಾಡೋದಕ್ಕೆ ಸಾಧ್ಯ.
ಹಾಂ. ಓಕೆ ಓಕೆ.
ನಾವು ಯಾವ್ಯಾವುದನ್ನು ಹಾಕೋಕ್ಕಾಗಲ್ಲ. ನಾವು ಇದನ್ನೆಲ್ಲ ಕೊಡ್ತೀನಿ ಕೂಡ ನಿಮಗೆ, ಬೇಕಾದ್ರೆ ನೀವು ನಮ್ಮ ಕಸ್ಟಮರ್ಸ್ಗೆ, ವ್ಯೂವರ್ಸ್ಗೆ ನೀವು ತೋರಿಸ್ಬೋದು ಈ ಹೆಂಗೆ ಹಾಕಿದ್ದಾರೆ, ಸುಮ್ಮನೆ ಬಾಯಿಗೆ ಬಂದಂಗೆ ಹಾಕೋಕ್ಕಾಗಲ್ಲ, ಇದು ಆರ್ಗ್ಯಾನಿಕ್ ಇರೋದ್ರಿಂದ ಇಷ್ಟೆಲ್ಲ ಇರುತ್ತಾ ಅನ್ನೋದೊಂದು ಯೋಚನೆ ಆಗುತ್ತೆ.
ಹಾಂ ಹಾಂ ಹಾಂ
ಮತ್ತು ಇದನ್ನೆಲ್ಲ ಕ್ಯಾಲ್ಶಿಯಂ ಆಗಿರ್ಬೋದು, ಜಿಂಕ್ ಇದೆಲ್ಲ ಆಗಿರ್ಬೋದು, ಇದೆಲ್ಲನೂ ಕೂಡ ಇದರಲ್ಲಿ ಆಲ್ಮೋಸ್ಟ್ ಅಲ್ಲಿ ಇದೆ.
ಹಾಂ.
ಇದರಲ್ಲಿ ಅದೆಲ್ಲ ಟೆಸ್ಟೆಡ್ ಮಾಡಿಸಿರುವಂಥದ್ದು, ಅದನ್ನು ಮಾತ್ರನೇ ಹಾಕಿರುವಂಥದ್ದು ಈ ಇಂಗ್ರೀಡಿಯೆಂಟ್ಸ್ಗಳಲ್ಲಿ.
ಓಕೆ ಓಕೆ.
ಮತ್ತು ಮೇಯ್ನ್ ನಾನು ಆಗಲೇ ಹೇಳಿದೆ ನಿಮಗೆ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಅಂತ ಹೇಳಿ, ಅದನ್ನು ನಾನು ನಿಮಗೆ ರಿಪೋರ್ಟ್ ತೋರಿಸ್ತೀನಿ.
ಹೌದು. ಓಕೆ
ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಕೂಡ ನಮ್ಮಲ್ಲಿ ಐಡೆಂಟಿಫೈ ಆಗಿದೆ.
ಓಕೆ.
ಸೊ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಕೂಡ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇದೆ. ಇದು ಮೇಯ್ನ್ ಬ್ರೈನ್ ಡೆವಲಪ್ಮೆಂಟ್ಗೆ ಎಲ್ಲರೂ ಹೇಳುವಂಥದ್ದು ಕಾಮನ್ ಆಗಿ.
ಹೌದು ಸರ್, ಹೌದು.
ಇದೆಲ್ಲ ಡೀಟೇಲ್ಸ್ ಬೇಕಾದ್ರೆ ಕೊಡ್ತೀನಿ, ವೀವರ್ಸ್ ಕೂಡ ಕೊಡ್ಬೋದು.
ಖಂಡಿತ ಸರ್, ಆಯಿತು.
ಮತ್ತು ನಾವು ಇದನ್ನು ಟ್ರೇಡ್ ಮಾಡಿ ಕೂಡ ರಿಜಿಸ್ಟರ್ ಆಗಿದೆ.
ಓಕೆ.
ಸೊ ನಾವು SRG's Eat and Fit ಅಂತ ಏನಿದೆ, ಸೊ ಆಲ್ರೆಡಿ ಟ್ರೇಡ್ ಮಾಡಿ ಕೂಡ ರಿಜಿಸ್ಟರ್ ಆಗಿದೆ.
ಹಾಂ ಹಾಂ ಹಾಂ. ಸೊ ಕೊನೆಯದಾಗಿ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಸರ್, ನಾನು ಒಬ್ಬ ಫಾರ್ಮಸಿಸ್ಟ್ ಆಗಿರೋದ್ರಿಂದ ತುಂಬ ಪೇರೆಂಟ್ಸ್ಗಳು ಏನು ಸಫರ್ ಮಾಡ್ತಿದ್ದಾರೆ ಅನ್ನೋದನ್ನು ನಾನು ಕಂಡುಕೊಂಡೆ.
ಓಕೆ.
ಯಾಕೆಂದರೆ ತುಂಬ ಜನ ಮಕ್ಕಳಿಗೆ ಇಮ್ಯುನಿಟಿ ಪ್ರಾಬ್ಲಮ್ ಇದೆ, ರಿಪೀಟೆಡ್ ಆಗಿ ಸಿಕ್ಕಾಗ್ತಿರ್ತಾರೆ. ಸೊ ಮತ್ತು ಕಾನ್ಸ್ಟಿಪೇಷನ್ಸ್ ತುಂಬ ಪ್ರಾಬ್ಲಮ್ ಮಕ್ಕಳುಗಳಿಗಿದೆ. ಮತ್ತು ಮೇಯ್ನ್ ಲಾಂಗ್ ಟರ್ಮ್ ಹೆಲ್ತ್ ಅಂತೂ ಅವ್ರಿಗೆ ಇಲ್ಲವೇ ಇಲ್ಲ.
ಕರೆಕ್ಟ್.
ತುಂಬ ಜನ ಮಕ್ಕಳಿಗೆ ಲಾಂಗ್ ಟರ್ಮ್ ಇಲ್ಲ. ಈಗಿನ ಜನ್ರೇಷನ್ಗಳಲ್ಲಿ ನೋಡ್ತಿದ್ರೆ 60 ಅಂದರೆ ಹೈಯೆಸ್ಟ್ ಅಂತ ಹೇಳ್ತಿದ್ದಾರೆ.
ಹೌದು, ನಿಜ.
ಸೊ ಆ ರೀತಿ ಪ್ರಾಬ್ಲಮ್ಸ್ಗಳನ್ನು ಎಲ್ಲಿ ರೆಡ್ಯೂಸ್ ಮಾಡಬೇಕು ಅಂತ ನಾನು ಯೋಚನೆ ಮಾಡಿದಾಗ ಮೇಯ್ನ್ ನನಗೆ ಕಾಣಿಸ್ಕೊಂಡಿದ್ದು ಚಿಕ್ಕ ಮಕ್ಕಳಿಂದ ನಾನು ಒಳ್ಳೆ ಫೌಂಡೇಶನ್ ಕೊಟ್ಟರೆ ಸೊ ಅವರಿಗೆ ನೆಕ್ಸ್ಟು ಚೆನ್ನಾಗಿ ಹೆಲ್ತ್ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟಿಂದ ನಾವು ತುಂಬ ಜನ ಪೇರೆಂಟ್ಸ್ಗಳ ಪ್ರಾಬ್ಲಮ್ಗಳನ್ನು ಅರ್ಥ ಮಾಡಿಕೊಂಡು ನಾವು ಈ ಪ್ರಾಡಕ್ಟ್ಗಳನ್ನ ನಾನು ರಿಲೀಸ್ ಮಾಡಿದ್ದೀನಿ.
ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲಾದ್ರೂ ನೀವು ಕೊರಿಯರ್ ಮಾಡ್ತೀರಾ ನೀವು?
ಖಂಡಿತ ಕರ್ನಾಟಕದಲ್ಲಿ ಎಲ್ಲೇ ಇದ್ರೂ ಕೂಡ ಬೇರೆ ಕಡೆಗೂ ಕೊರಿಯರ್ ಮಾಡ್ತೀವಿ, ಬಟ್ ಕೆಲವೊಂದು ಚಾರ್ಜಸ್ ಆಗುತ್ತೆ. ತುಂಬ ದೂರ ಅಂತ ಹೇಳಿದ್ರೆ ಒಂದು ಪ್ಯಾಕೆಟ್ ಎರಡು ಪ್ಯಾಕೆಟ್ಗೆ ಅಂತ ಹೇಳಿದ್ರೆ ನಾನು ಕೊರಿಯರ್ ಚಾರ್ಜಸ್ ಜಾಸ್ತಿ ಆಗಿಬಿಡುತ್ತೆ. ಆ ಕಾರಣದಿಂದ ನಾನು ಏನು ಮಾಡ್ತಿಲ್ಲ. ಕರ್ನಾಟಕದಲ್ಲಾದರೆ ಬೇಕು ಒಂದು ಪ್ಯಾಕೆಟ್ ಬೇಕಾದ್ರೆ ಟ್ರೈ ಮಾಡ್ಬೋದು ಅವರು, ನಾನು ಫ್ರೀ ಶಿಪ್ಪಿಂಗ್ ನಾನು ಮಾಡ್ಕೊಡ್ತೀನಿ.